ಸ್ನೇಹಿತರೆ, ಈ ಒಂದು dzire tour S ಕಾರ್ನ review ಮಾಡೋದಕ್ಕೆ ನಾನು ಬಂದಿದ್ದೀನಿ ನಮ್ಮ ಹೆಡ್ ಆಫೀಸ್ ಆಗಿರ್ತಕ್ಕಂಥ Shri Lakshmi cars private limited, Shivamogga. So ಈ ಕಾರ್ನ ಪರ್ಚೇಸ್ ಮಾಡಿದಂಥ ಕಸ್ಟಮರ್ ಏನಿದ್ದಾರೆ, ಸೊ ಇವರು ಶಿವಮೊಗ್ಗಕ್ಕೆ ನಿಯರ್ ಆಗಿರ್ತಕ್ಕಂಥವ್ರು. ಸೊ ನಮಗೆ ಶಿವಮೊಗ್ಗದಲ್ಲಿ ಡೆಲಿವರಿ ಕೊಡಿ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ಅಲ್ಲೇ ನಮ್ಮ ಶೋರೂಮ್ ಇದೆ ಅಂತಂದೇಳಿ ನಾವು ಇಲ್ಲೇ ಡೆಲಿವರಿ ಕೊಡ್ತಿದ್ವಿ. ಮಾರುತಿ ಸುಜುಕಿ ಅರೆನಾ ಫ್ಯಾಮಿಲಿ ಯಾವುದೇ ಕಾರ್ಗಳನ್ನ ನೀವು ಪರ್ಚೇಸ್ ಮಾಡೋದಾದ್ರೆ ಶೋರೂಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗಿದ್ರೆ ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ಬೇಗ ಸಿಗಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಟಚ್ ಮಾಡೋ ಮೂಲಕ ಯಾವಾಗಲೂ ನಮ್ಮ ಜೊತೆ ಟಚ್ ಅಲ್ಲಿ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಸೊ ಈ ಒಂದು ಕಾರ್ನ ಮದುವೆ ಹೆಣ್ಣು ರೀತಿ ಅಲಂಕಾರ ಮಾಡಿದ್ದಾರೆ. ಸೊ ಈ ಒಂದು ಕಾರ್ನ ಕೀ ಈ ರೀತಿಯಾಗಿ ನಮಗೆ ನೋಡಕ್ ಸಿಗುತ್ತೆ. ಇದರಲ್ಲಿ ನಿಮಗೆ just lock and unlock button ಮಾತ್ರ ಇರುತ್ತೆ. ಸೊ ಬೆಸ್ಟ್ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ಬೇಸಿಕ್ ವೇರಿಯಂಟ್ ಆಗಿದ್ರು ಕೂಡ ಇದರಲ್ಲಿ ನಿಮಗೆ ಸೆಂಟ್ರಲ್ ಲಾಕಿಂಗು, ಕೀಲೆಸ್ ಎಂಟ್ರಿ ಸಿಗುತ್ತೆ. ಸೊ ಈ ಒಂದು ಕಾರ್ನ ಫ್ರಂಟ್ ಡಿಸೈನ್ ತುಂಬಾನೇ ಚೇಂಜಸ್ ಮಾಡಿದ್ದಾರೆ. ಸೊ ಇದರಲ್ಲಿ ನಿಮಗೆ ಹ್ಯಾಲೋಜಿನ್ ಮುಂಚೆನೆ ನಿಮಗೆ ಹ್ಯಾಲೋಜಿನ್ ಹೆಡ್ ಲ್ಯಾಂಪ್ಸ್ ಇತ್ತು. ಸೊ ಇದರಲ್ಲಿ ನಿಮಗೆ ಹ್ಯಾಲೋಜಿನ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಅನ್ನು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಸೈಡ್ ಇಂಡಿಕೇಟರ್ ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಡಿಸೈನ್ ಅನ್ನು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಹಾಗೇನೆ ಫಾಗ್ ಲ್ಯಾಂಪ್ ಆಗೋದಕ್ಕೆ ಇಲ್ಲಿ ಪ್ಲೇಸ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇದರ ನೀವು ಗ್ರಿಲ್ ಏನ್ ನೋಡ್ತಿದ್ರ, ಈ ಒಂದು ಗ್ರಿಲ್ ಕೂಡ ತುಂಬಾನೇ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದೆ. ಸೊ ಇದು ಎಸ್ ಲೋಗೋ ಏನಿದೆ ಇಲ್ಲಿದೆ. ಸೊ ಈ ಒಂದು ಕಾರ್ನ ಫ್ರಂಟ್ ಡಿಸೈನ್ ಏನಿದೆ ಆಡಿ ಕಾರ್ ಲುಕ್ ತರನೇ ಬರುತ್ತೆ ಈ ಒಂದು ಕಾರು. ಸೊ ಇದರಲ್ಲಿ ನಿಮಗೆ ಲಾರ್ಜ್ ಆದ ಬಾನೆಟ್ ಅನ್ನು ಕೊಟ್ಟಿದ್ದಾರೆ. ಹಾಗೇನೆ ನಿಮಗೆ ಎರಡು ವಾಟರ್ ಡಿಸ್ಪೆನ್ಸರ್ ನ ಜೊತೆಗೆ ಎರಡು ವೈಪರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ನ ಸೈಡ್ ಪ್ರೊಫೈಲ್ ಬಗ್ಗೆ ಮಾತಾಡೋದಾದ್ರೆ ತುಂಬಾನೇ ಡೈನಮಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಫೋರ್ಟೀನ್ ಇಂಚಸ್ ಸ್ಟೀಲ್ ವೀಲ್ ಅನ್ನು ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೇನೆ ಸೈಡ್ ಇಂಡಿಕೇಟರ್ ನ ಇಲ್ಲೊಂದು ಕೊಟ್ಟಿದ್ದಾರೆ. Then ಇದರ ಮಿರರ್ ಬಗ್ಗೆ ಮಾತಾಡೋದಾದ್ರೆ ಇದು ಬ್ಲಾಕ್ ಔಟ್ ಆಗಿರುತ್ತೆ, ಸೊ ಬೇಸಿಕ್ ಗಾಡಿ ಆಗಿರೋದ್ರಿಂದ. ಹಾಗೇನೆ ಇದರ ಒಂದು ಡೋರ್ ಹ್ಯಾಂಡಲ್ ಏನಿದೆ ಇದು ಕೂಡ ನಿಮಗೆ ಬ್ಲಾಕ್ ಕಲರ್ ಅಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಡೋರ್ ವೈಸರ್ಸ್ ಏನಿದೆ ಇದನ್ನ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿದ್ದಾರೆ. ಹಾಗೇನೆ ಸೈಡ್ ಮೋಲ್ಡಿಂಗ್ಸ್ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿರ್ತಾರೆ. ಸೊ ಈ ಒಂದು ಟೂರ್ ಎಸ್ ಗಾಡಿಗೆ ನೀವು ಮಿರರ್ ಕ್ಯಾಪ್ ಹಾಗೇನೆ ಡೋರ್ ಹ್ಯಾಂಡಲ್ ಕ್ಯಾಪ್ಸ್ ಹಾಕಿ ಮತ್ತೆ ನೀವು ವೀಲ್ ಕ್ಯಾಪ್ ಅನ್ನ ಹಾಕಿದ್ರೆ ಸೊ ಈ ಒಂದು ಕಾರು ಮಿಡಲ್ ವರ್ಷನ್ ಅಥವಾ ಬೇಸಿಕ್ ಗಾಡಿನ ಅಂತ ಕಂಡುಹಿಡಿಯೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ಈ ಒಂದು ಟೂರ್ ಎಸ್ ಕಾರ್ನಲ್ಲಿ ಶಾರ್ಕ್ ಫಿನ್ ಅಂಟೆನಾ ಇನ್ಬಿಲ್ಟ್ ಕೊಟ್ಟಿದ್ದಾರೆ. ಸೊ ಬೇಸಿಕ್ ಇಂದನೂ ಈ ಒಂದು shark fin antenna top end ತನಕ ಇನ್ಬಿಲ್ಟ್ ಇರುತ್ತೆ. ಸೊ ಈ ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ರಿಯರ್ ಎಂಡ್ ಸ್ಪಾಯ್ಲರ್ ಕೂಡ ಇನ್ಬಿಲ್ಟ್ ಆಗಿ ಕೊಟ್ಟಿರ್ತಾರೆ. ಸೊ ಸುಜುಕಿ ಲೋಗೋ ಏನ್ ನೋಡ್ತಿದ್ರೆ ಇಲ್ಲಿ ತುಂಬಾನೇ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. Then ಇದರಲ್ಲಿ Trinity L E D tail lamps ಅನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಎರಡು ಟೈಲ್ ಲ್ಯಾಂಪ್ಸ್ ನ ನಡುವೆ ಒಂದು ಬ್ಲಾಕ್ ಸ್ಟ್ರಿಪ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಟೂರ್ ಎಸ್ ಬ್ಯಾಡ್ಜಿಂಗ್ ಅನ್ನು ನೀವು ಇಲ್ಲಿ ನೋಡ್ತಿದ್ದೀರಾ. ಹಾಗೇನೆ four points reverse parking sensors ಗಳನ್ನು ಕೂಡ ಕೊಟ್ಟಿದ್ದಾರೆ. ರಿಯರ್ ಅಲ್ಲಿ ನಿಮಗೆ ಅಂಡರ್ ಬಾಡಿ ಸ್ಪಾಯ್ಲರ್ಸ್ ಏನಿದೆ ಇನ್ಬಿಲ್ಟ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದರ ಒಂದು ಡಿಸೈನ್ ಕೂಡ. ಸೊ ಇದೆಲ್ಲವುದ್ರಗಳಿಂದ ರಿಯರ್ ಅಲ್ಲಿ ಈ ಕಾರ್ ನೋಡೋದಕ್ಕೆ ತುಂಬಾನೇ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ಕಾರ್ನಲ್ಲಿ ಡಿಕ್ಕಿ ಸ್ಪೇಸ್ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಇದರ ಒಂದು ಬೂಟ್ ಓಪನ್ ಮಾಡೋದಕ್ಕೆ ಮ್ಯಾಗ್ನೆಟಿಕ್ ಬಟನ್ ಅನ್ನ ಕೊಟ್ಟಿರೋದು ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನೋಡ್ತಿದ್ದೀರಾ, ಇದರಲ್ಲಿ ಒಂದು ಒಳ್ಳೆ ಬೂಟ್ ಸ್ಪೇಸ್ ಸಿಗ್ತಾ ಇದೆ ಸ್ನೇಹಿತರೆ. ಇದರಲ್ಲಿ C N G without C N G boot space ಮುನ್ನೂರ ಎಂಬತ್ತೆರಡು ಲೀಟರ್ ಇರುತ್ತೆ. ಸೊ ಸಿ ಎನ್ ಜಿ ಬರೋದ್ರಿಂದ ನಿಮಗೆ ಸ್ವಲ್ಪ ಕಡಿಮೆ ಆಗೇ ಆಗುತ್ತೆ. ಆಕ್ಚುಲಿ ಇದು ಸಿಡಾನ್ ಕಾರ್ ಆಗಿರೋದ್ರಿಂದ ಮಾರುತಿ ಸುಜುಕಿಲೇ ಇದು ನಿಮಗೆ ಬೆಸ್ಟ್ ಲಗೇಜ್ ಸ್ಪೇಸ್ ಇರತಕ್ಕಂಥ ಕಾರ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ.
ಹಾಗೇನೆ ಇದರ ಒಂದು ಸ್ಪೇರ್ ವೀಲ್ ಅನ್ನ ಇದರ ಒಂದು ಸಿ ಎನ್ ಜಿ ಟ್ಯಾಂಕ್ ಕೆಳಗಡೆನೆ ಇನ್ಸ್ಟಾಲ್ ಮಾಡಿರ್ತಾರೆ. ಸೊ ಇದನ್ನ ನೀವು ತೆಗೆದುಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಸ್ನೇಹಿತರೆ, ಯಾರೆಲ್ಲ ಈ ಒಂದು twenty twenty five new model Dzire tour S ಕಾರನ್ನ ಖರೀದಿ ಮಾಡಿದ್ದೀರಾ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ ಕಾರ್ ಖರೀದಿ ಮಾಡೋರ್ಗೆ ಅಥವಾ ಈ ಒಂದು ಕಾರನ್ನ ಖರೀದಿ ಮಾಡಿ ನಮ್ಮ ದುಡಿಮೆ ಮಾಡ್ಕೋಬೇಕು ಅನ್ನೋರ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅದು. ಫ್ರೆಂಡ್ಸ್, ಈ ಒಂದು ಕಾರ್ನ ಟೆಕ್ನಾಲಜಿಯಲ್ಲೂ ಕೂಡ ಹಲವಾರು ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ಇದು thousand two hundred C C K twelve M series three cylinders engine ಆಗಿರ್ತಕ್ಕಂಥದ್ದು. ಇದರ maximum power seventy six point forty three B H P at six thousand R P M ಇದ್ರೆ ninety eight point five newton meter at four thousand three hundred R P M maximum torque ಅನ್ನು ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಒಂದು ಕಾರ್ನ ಮೈಲೇಜ್ ಕೂಡ ತುಂಬಾನೇ ಜಾಸ್ತಿ ಆಗಿದೆ. ಇದರ ಒಂದು ಪೆಟ್ರೋಲ್ ಮೈಲೇಜ್ ಬಂದ್ಬಿಟ್ಟು ನಿಮಗೆ ಇಪ್ಪತ್ತಾರು ಪಾಯಿಂಟ್ ಆರು ಕಿಲೋಮೀಟರ್ ಪರ್ ಲೀಟರ್ ಇದ್ರೆ, ಇದರ ಒಂದು ಸಿ ಎನ್ ಜಿ ನೀವು ಡ್ರೈವ್ ಮಾಡ್ತೀನಿ ಅನ್ನೋದಾದ್ರೆ ಮೂವತ್ನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ಪರ್ ಕೆಜಿ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಮತ್ತೆ ಯಾಕ್ ತಡ, ಇದರ ಇಂಟೀರಿಯರ್ ಅಲ್ಲಿ ಏನೇನು ಫೀಚರ್ಸ್ ಅನ್ನ ಆಡ್ ಮಾಡಿದ್ದಾರೆ, ಏನೇನು ಸ್ಪೆಷಾಲಿಟಿ ಕೊಟ್ಟಿದ್ದಾರೆ, ಸೊ ಇದೆಲ್ಲವನ್ನ ಕಂಪ್ಲೀಟ್ ಆಗಿ ನೋಡೋಣ. ಸೊ ನೋಡ್ತಿದ್ದೀರಾ, ನೀವು ಡೋರ್ ಓಪನ್ ಮಾಡ್ತಿದ್ದ ಹಾಗೇನೆ ಇಲ್ಲಿ ನಿಮಗೆ ಡ್ಯೂಯಲ್ ಟೋನ್ ಇಂಟೀರಿಯರ್ ತುಂಬಾನೇ ಕಣ್ಣಿಗೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. Inside door handles black colour ಅಲ್ಲಿ ಇದೆ. ಹಾಗೇನೆ ಇದರಲ್ಲಿ ನಿಮಗೆ for the first time four door power windows ಮತ್ತೆ ಸೆಂಟ್ರಲ್ ಲಾಕಿಂಗ್ ಅನ್ನು ಕೂಡ ಇದರಲ್ಲೇ ಕೊಟ್ಟಿದ್ದಾರೆ ಇನ್ಬಿಲ್ಟ್ ಆಗಿ. ಹಾಗೇನೆ ಕಾಯಿನ್ ಹೋಲ್ಡರ್ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಬಾಟಲ್ ಹೋಲ್ಡರ್ ನ ಜೊತೆಗೆ ಸೊ ಒಂದಿಷ್ಟು ನಿಮಗೆ ಪೇಪರ್ ಹೋಲ್ಡರ್ಸ್ ಅನ್ನು ಕೊಟ್ಟಿದ್ದಾರೆ. Then ನಿಮಗೆ ಸ್ಪೀಕರ್ ಪ್ಲೇಸ್ಮೆಂಟ್ ಅನ್ನ ಇಲ್ಲಿ ಮಾಡಿದ್ದಾರೆ. ರೌಂಡ್ ಶೇಪ್ ಟ್ಯಾಕೋಮೀಟರ್ ಮತ್ತೆ ಸ್ಪೀಡೋಮೀಟರ್ ನಡುವೆ M I D digital unit ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮಗೆ ಹಲವಾರು ಇನ್ಫಾರ್ಮೇಶನ್ ಗಳು ಕಾಣಿಸುತ್ತೆ. ಡಿ ಕಟ್ ಸ್ಟೇರಿಂಗ್ ವೀಲ್ ಅನ್ನು ಕೂಡ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನಿಮಗೆ C N G to petrol change button ಅನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಲೆವೆಲ್ ಅಡ್ಜಸ್ಟ್ಮೆಂಟ್ ಬಟನ್ ಕೂಡ ಇಲ್ಲಿ ಇರ್ತಕ್ಕಂಥದ್ದು ಹೆಡ್ ಲ್ಯಾಂಪ್ ಇಂದು. ಹಾಗೇನೆ ನಿಮಗೆ ಇಲ್ಲಿ ಬಾನೆಟ್ ಮತ್ತೆ ಪೆಟ್ರೋಲ್ ಲಿಡ್ ಅನ್ನು ಕೂಡ ಓಪನ್ ಮಾಡೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. Then ಇದರಲ್ಲಿ ನಿಮಗೆ ಟಚ್ ಸ್ಕ್ರೀನ್ ಹಾಕ್ಸೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಇದರಲ್ಲಿ ten inches or seven inches touch screen ಅನ್ನ ಇನ್ಸ್ಟಾಲ್ ಕೂಡ ಮಾಡ್ಕೋಬಹುದು. ಸೆಂಟ್ರಲ್ಲಿ ಎರಡು ಎಸಿ ವೆಂಟ್ಸ್ ನಡುವೆ ಹಜಾರ್ಡ್ ಲೈಟ್ ಸ್ವಿಚ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇದರಲ್ಲಿ ಇರ್ತಕ್ಕಂಥ ಎ ಸಿ ಪ್ಯಾನಲ್ ಏನಿದೆ, ಇದು ಡಿಜಿಟಲ್ ಎ ಸಿ ಪ್ಯಾನಲ್ ಅನ್ನು ಕೊಟ್ಟಿದ್ದಾರೆ. ಬೇಸಿಕ್ ಕಾರ್ ಆದ್ರೂ ಕೂಡ ಡೀಸೆಂಟ್ ಆದ ಗೇರ್ ಲಿವರ್ ಇದೆ. ಹಾಗೆಯೇ ಇದರಲ್ಲಿ ಇರ್ತಕ್ಕಂಥ ಬ್ರೇಕ್ ಲಿವರ್ ಏನಿದೆ, ಇದು ಈ ರೀತಿಯಾಗಿ ನೋಡಕ್ ಸಿಗುತ್ತೆ ನಿಮಗೆ. ಸೊ ಅದರ ಹಿಂದೆನೆ ನಿಮಗೆ ಒಂದಿಷ್ಟು ಬಾಟಲ್ ಹೋಲ್ಡರ್ ಅಥವಾ ಕಪ್ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. Co driver and driver side ಎರಡು ಕಡೆಗೂ ಕೂಡ ಸನ್ ವೈಸರ್ ಕೂಡ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದು ಬೇಸಿಕ್ ಕಾರ್ ಆಗಿದ್ರು ಕೂಡ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಅನ್ನು ಕೊಟ್ಟಿದ್ದಾರೆ. ಬೇರೆ ಕಾರ್ಗಳಲ್ಲಿ ನಿಮಗೆ ಫಿಕ್ಸ್ಡ್ ಗ್ರಾಬ್ ಹ್ಯಾಂಡಲ್ ಸಿಗುತ್ತೆ. ಹಾಗೆಯೇ ಇದರ ರೀಡಿಂಗ್ ಲ್ಯಾಂಪ್ ಅನ್ನ ಸೆಂಟ್ರಲ್ಲಿ ಒಂದು ಮಾತ್ರ ಕೊಟ್ಟಿರ್ತಾರೆ ನಿಮಗೆ. ಸ್ನೇಹಿತರೆ, ಈ ಒಂದು ಕಾರ್ನ ಸೀಟ್ ವಿಚಾರಕ್ಕೆ ಬರೋದಾದ್ರೆ ತುಂಬಾನೇ ಕಂಫರ್ಟ್ ಅಂಡ್ ಕನ್ವೀನಿಯಂಟ್ ಆಗಿದೆ. ಯಾಕೆಂದ್ರೆ ಈ ಕಾರು ಮೊದಲೇ ಸಿಡಾನ್ ಕಾರ್ ಆಗಿರ್ತಕ್ಕಂಥದ್ದು, ಅಂದ್ರೆ ಲಾಂಗ್ ಚೆಸ್ಸಿ ವೆಹಿಕಲ್ ಆಗಿರ್ತಕ್ಕಂಥ ಕಾರು. ಸೊ ಡೆಫಿನೆಟ್ಲಿ ನಿಮಗೆ ಕನ್ವೀನಿಯಂಟ್ ಇದ್ದೇ ಇರುತ್ತೆ. ಫ್ರಂಟ್ ಸೀಟ್ ಅಲ್ಲಿ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಈ ಒಂದು ಇಂಟೀರಿಯರ್ ತಕ್ಕಂತ ಕಲರ್ ಕೂಡ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ನೋಡೋದಕ್ಕೂ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಇದರ ರಿಯರ್ ಡೋರ್ ಅನ್ನ ನಾವು ಓಪನ್ ಮಾಡಿ ನೋಡಿದಾಗ ಸೇಮ್ ಫ್ರಂಟ್ ಅಲ್ಲಿ ಇರ್ತಕ್ಕಂಥ ಡ್ಯೂಯಲ್ ಟೋನ್ ಇಂಟೀರಿಯರ್ ಇದರಲ್ಲಿದೆ. ಹಾಗೆಯೇ ಇದರ ಒಂದು ರಿಯರ್ ಸೀಟ್ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ನಿಮಗೆ ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇದರಲ್ಲಿ ನಿಮಗೆ ರಿಯರ್ ಅಲ್ಲಿ ಫಿಕ್ಸ್ಡ್ ಹೆಡ್ ರೆಸ್ಟ್ ಅನ್ನು ಕೂಡ ನಾವು ನೋಡಬಹುದು. ಸೊ ಈ ಒಂದು ಸೀಟ್ ಕೂಡ ಕಂಫರ್ಟ್ ಅಂಡ್ ಕನ್ವೀನಿಯಂಟ್ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ತೈ ಸಪೋರ್ಟ್ ಆಗಿರ್ಬೋದು, ನೀ ರೂಮ್ ಆಗಿರ್ಬೋದು, ಹೆಡ್ ರೂಮ್ ಆಗಿರ್ಬೋದು, ತುಂಬಾ ಸಫಿಶಿಯಂಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ರಿಯರ್ ಸೀಟ್ ಅಲ್ಲಿ ಕೂತಾಗ ಫ್ರಂಟ್ ಇಂಟೀರಿಯರ್ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ.
ಫ್ರೆಂಡ್ಸ್, ಈ ಒಂದು ಕಾರ್ನ ಸೇಫ್ಟಿ ವಿಚಾರಕ್ಕೆ ಬರೋದಾದ್ರೆ ಭಾರತ್ ಎನ್ ಕ್ಯಾಪ್ ಮತ್ತೆ ಗ್ಲೋಬಲ್ ಎನ್ ಕ್ಯಾಪ್ ಎರಡರಲ್ಲೂ ಕೂಡ ಫೈವ್ ಸ್ಟಾರ್ ಸೇಫ್ಟಿ ರೇಟಿಂಗ್ಸ್ ಅನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಹಾಗಿದ್ರೆ ಯಾವ್ಯಾವ ಸೇಫ್ಟಿ ಫೀಚರ್ಸ್ ಅನ್ನ ಇದರಲ್ಲಿ ಆಡ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ engine immobiliser, six air bags, high speed warning alert, three point seat belts for all seats, seat belt reminder lamp and buzzer, Suzuki Artect body, electronic stability program, hill hold assist, A B S with E B D, reverse parking sensors, ISOFIX child seat, front seat belt pre tensioner and force limiter. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.